ಧೂತಾವದ್ಯ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಹಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ವೈಷ್ಣವರು ಹೇಳಿ. ನನ್ವಂಗದ ಪಿತೃವ್ಯಸ್ತೆ
ನನ್ವಂಗದ ಪಿತೃವ್ಯಸ್ಥೆ ನನ್ವಂಗದ ಪಿತೃವ್ಯಸ್ಥೆ.
ಧರ್ಮಾತ್ಮಾ ನತವಾಹಿತ
ಧರ್ಮಾತ್ಮಾ ನತ ಧರ್ಮಾತ್ಮಾ ನ ತವಾಹಿತ ಧರ್ಮಾತ್ಮಾ ನ ತವಾಹಿತ.
ತ್ವನ್ಮಾತುರ್ಮತಮಾಲಂಬ್ಯ
ತ್ವನ್ಮಾತುರ್ಮತಮಾಲಂಬ್ಯ ತ್ವನ್ ತ್ವನ್ಮಾತುರ್ಮತಮಾಲಂಬ್ಯ.
ವರ್ತಮಾನಸ್ತು ಕಿಂ ಪುನಃ.
ವರ್ತಮಾನಸ್ತು ಕಿಂ ಪುನಃ ವರ್ತಮಾನಸ್ತು ಕಿಂ ಪುನಃ.
ಯಾವ ನೀತಿಯಿಂದ ಹಿಂದೆ ಸುಗ್ರೀವನ ಜೊತೆಗೆ ವಿರೋಧವನ್ನ ವಾಲಿ ಕಟ್ಟಿಕೊಂಡು ಆ ಅನರ್ಥವನ್ನ ಮಾಡಿಕೊಂಡು ಈಗಲೂ ಹಾಗೇನೆ ನೀನು ಸುಗ್ರೀವನನ್ನು ವಿರೋಧಿಸಿ ವಾಲಿಯ ದಾರಿಯನ್ನೇ ಅನುಭವಿಸಬೇಕಾಗತ್ತೆ ಅನ್ನುವ ಎಚ್ಚರವನ್ನ ಕೊಟ್ಟ. ನಿನ್ನ ನೀನೇ ಹೊಗಳಿಕೊಳ್ತಾ ಇದ್ದಿ, ಸುಮ್ಮನೆ ಮಾತುಗಳನ್ನು ಆಡ್ತಾ ಇದ್ದಿ. ರಾಮಚಂದ್ರನಿಗೆ ಕಷ್ಟವಾದ ಸಂಗತಿ ಯಾವುದೂ ಅಲ್ಲ. ಇಡೀ ಜಗತ್ತನ್ನೇ ಕೇವಲ ಹುಬ್ಬಿನ ಕುಣಿತದಿಂದ ಅಲುಗಾಡಿಸಬಲ್ಲವನು ರಾಮಚಂದ್ರ. ಆದ್ರಿಂದಾಗಿ ಇದರ ಬಗ್ಗೆ ನಿನಗೆ ಎಚ್ಚರಿಕೆ ಇರಲಿ. ಹಿಂದಿನ ಶ್ಲೋಕ ಆಗಿದೆಯಾ?
ಆಗಿದೆ ಅದು.
ಹಾ, ಸರಿ. ಹ್ಮ್ ಸಾಂಪ್ರತಂ ಸಂಪ್ರವೃತ್ತ ಸಾ ವಿಪದೇ ನೈವ ಸಂಪದೇ ಅಂತ ಹಿಂದಿನ ಮಾತು ಬಂದದ್ದು. ಯಾವ ನೀತಿಯಿಂದ ವಿರೋಧವನ್ನು ಕಟ್ಟಿಕೊಂಡು ವಾಲಿ ಹತನಾದನೋ ಆ ನೀತಿ ಇವತ್ತು ನೀನು ಇವರ ಜೊತೆ ಕಟ್ಟಿಕೊಂಡ್ರೆ ಖಂಡಿತ ವೃದ್ಧಿ ಆಗ್ಲಿಕ್ಕೆ ಕಾರಣ ಆಗುದಿಲ್ಲ. ಯಾಕೆಂದ್ರೆ ಎದುರಿನಲ್ಲಿ ಇರುವಂಥವನು ಶ್ರೀರಾಮಚಂದ್ರ, ಆದ್ರಿಂದ ಅದು ಆಪತ್ತಿಗೆ ಕಾರಣವಾಗುತ್ತೆ. ನಾನು ಅಂಗದ ಎಲೆ ಅಂಗದನೆ ಪೇ ತೇ ಪಿತೃವ್ಯ ಧರ್ಮಾತ್ಮ, ನಿನ್ನ ಚಿಕ್ಕಪ್ಪ ಅವನು ಧರ್ಮಾತ್ಮ, ನತು ತವಾಹಿತ, ನಿನಗೆ ಖಂಡಿತ ಅಹಿತಕಾರಿ ಅಂತೂ ಅಲ್ಲ, ಇದು ನಿನಗೆ ಗೊತ್ತಿರಲಿ. ತ್ವನ್ಮಾತುರ್ ಮತಮಾಲಂಬ್ಯ ವರ್ತಮಾನಸ್ತು ಕಿಂ ಪುನಃ, ನಿನ್ನ ತಾಯಿಯಾದ ತಾರೇ ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸುಗ್ರೀವನ ಜೊತೆಗಿದ್ದಾಳೆ, ಅದರಿಂದಾಗಿ ಅವಳ ಒಪ್ಪಿಗೆಯಂತೆ ಸುಗ್ರೀವ ಜೊತೆಗಿದ್ದಾನೆ ಹೊರತು ಸುಗ್ರೀವ ಬಲಾತ್ಕಾರವಾಗಿ ತಾರೆಯನ್ನ ತನ್ನ ವಶದಲ್ಲಿ ಇಟ್ಟುಕೊಂಡದ್ದಲ್ಲ. ಅದನ್ನಾಗಿ ತ್ವನ್ಮಾತುಹು ಮತಮಾಲಂಬ್ಯ, ನಿನ್ನ ತಾಯಿಯ ಅಭಿಪ್ರಾಯದಂತೆ ಸುಗ್ರೀವ ವರ್ತಮಾನ, ಅದು ಬಿಟ್ಟು ಇನ್ನೇನು ಹೇಳಬೇಕಾದ್ದಿಲ್ಲ. ನಿನಗೆ ಯಾವ ರೀತಿ ಹಾಗೆ ಒಂದು ವೇಳೆ ನಿನ್ ನಿನ್ನ ಅಂದ್ರೆ ಇದು ರಾಮಾಯಣದಲ್ಲಿ ಅಲ್ಲಿ ಮತ್ತೆ ಒಂದೆರಡು ವಿಷಯ ಸೇರ್ಕೊಂಡು ಹೇಳುತ್ತೆ. ಹಾಗಿದ್ರೆ ರುಮೆಯಲ್ಲಿ ಮತ್ತೊಬ್ಬ ಮಗನನ್ನ ಪಡೆದು ಆ ಮೂಲಕ ಆತ ತನ್ನ ಮುಂದಿನ ವಿಸ್ತಾರವನ್ನ ಸಂಪಾದಿಸುವುದಕ್ಕೆ ಪ್ರಯತ್ನಿಸಬಹುದಿತ್ತು. ಹಾಗೆ ಮಾಡದೆ ನಿನ್ನನ್ನೇ ಮಗನಂತೆ ಕಾಣುವ ಆತನ ದೊಡ್ಡತನವನ್ನು ಅರ್ಥ ಮಾಡಿಕೊಳ್ಳದೆ ಅವನು ವಿರೋಧವಾಗಿ ನಿಲ್ತಾ ಇದ್ದಿ. ಇದು ನಿನಗೆ ಹಿತವಾದ ಸಂಗತಿ ಅಲ್ಲ ಅಂತ ಹೀಗೆ ಎಚ್ಚರಿಸ್ತಾನೆ. ನಾನು ನಾನು ಈ ಅಂಗದ ಅವ್ಯಯ, ಅದು ಅಂಗದ ಸಂಬೋಧನೆ. ಪಿತೃವ್ಯ ಪಿತುಃ ಭ್ರಾತ ಪಿತೃವ್ಯ.
ತಂದೆಯ ತಮ್ಮ ಅಂತ ಅರ್ಥ ಪಿತೃವ್ಯ ಅಂದ್ರೆ. ಅದು ಜ್ಯೇಷ್ಠ ಪಿತೃವ್ಯ ಕನಿಷ್ಠ ಪಿತೃವ್ಯ ಅಂತ ಹೀಗೆ ಇಬ್ಬರಿದ್ರೆ ವಿಭಾಗ ಮಾಡ್ಕೊಂಡು ಹೇಳುವುದಿದೆ. ಪಿತೃವ್ಯ ತೇ ಪಿತೃವ್ಯಸ್ಥೇ ಸಕಾರಾದೇಶ ವಿಸರ್ಗ ಸಂಧಿ, ಧರ್ಮಾತ್ಮ ಪುಲ್ಲಿಂಗ ಪ್ರಥಮ ಏಕ, ನ ಅವ್ಯಯ, ತವ ನಿನ್ನ ಷಷ್ಠಿ ಏಕ, ಅಹಿತಃ ಪುಲ್ಲಿಂಗ ಪ್ರಥಮ ಏಕ, ತವ ಮಾತುಃ ತ್ವನ್ಮಾತುಃ ಷಷ್ಠಿ ಏಕವಚನ, ಮತಂ ಆಲಂಬ್ಯ ಮತಮಾಲಂಬ್ಯ ಮತಂ ದ್ವಿತೀಯ ಏಕ, ಆಲಂಬ್ಯ ಲ್ಯಪ್ರತ್ಯಂತಮವ್ಯಯಂ, ವರ್ತಮಾನಃ ತು ವರ್ತಮಾನಸ್ತು ವರ್ತಮಾನಃ ಶಾನಚ್ ಪ್ರತ್ಯಯಾಂತ ಶಬ್ದಃ ತು ಅವ್ಯಯ ಕಿಂ ಪುನಃ ಅವ್ಯಯ. ನಿನ್ನ ತಾಯಿಗೆನೆ ತುಂಬಾ ಆತ್ಮೀಯನಾಗಿದ್ದಾನೆ ಅಂತಂದ ಮೇಲೆ ಆ ತಾಯಿಯ ಮಗನನ್ನು ಎಂದಾದರೂ ಕೂಡ ವಿರೋಧಿಸ್ಲಿಕ್ಕೆ ಸಾಧ್ಯ ಇದೆಯಾ? ಅಂದಾಗಿ ತವಾಹಿತೋ ಕಥಮಪಿ ನ ಭವತಿ ಅಂತ ಒಟ್ಟಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ರಾಮಾಯಣದಲ್ಲಿ ಬಂದ ಮಾತು ಹೀಗಿದೆ. ಧರ್ಮಕಾಮ ಪಿತೃವ್ಯಸ್ತೆ ಪ್ರೀತಿಕಾಮೋ ದೃಢವ್ರತ ಶುಚಿ ಸತ್ಯ ಪ್ರತಿಜ್ಞಶ್ಚ ನತ್ವಾಂ ಜಾತು ಜಿಘಾಂಸತಿ. ನಿನ್ನನ್ನು ಕೊಲ್ಲುವುದಕ್ಕೆ ಬಯಸಿ ಎಂದೂ ಇಷ್ಟು ದಿವಸ ಬೇಕಿತ್ತ ನಿನ್ನನ್ನ ಮುಗಿಸ್ಲಿಕ್ಕೆ, ಅಥವಾ ನಿಜವಾಗಿ ಆ ಕೆಟ್ಟ ರಾಜಕೀಯ ಮಾಡುವುದಿದ್ರೆ? ಅವನು ಧರ್ಮಕಾಮನಾಗಿದ್ದಾನೆ, ನಿನ್ನ ಪ್ರೀತಿಯನ್ನು ಬಯಸುವನಾಗಿದ್ದಾನೆ, ಹಿಡಿದ ವ್ರತವನ್ನು ಮುಗಿಸುವುದರಲ್ಲಿ ಆತನು ನಿಷ್ಠನಿದ್ದಾನೆ, ನಿನಗೆ ನಿನ್ನ ತಾಯಿಗೆ ಅತ್ಯಂತ ಪ್ರಿಯವನ್ನೇ ಉಂಟು ಮಾಡುವವನು, ಅವಳಿಗೆ ಆ ಕಾರಣಕ್ಕಾಗಿ ಜೀವಿತವನ್ನು ತನ್ನೊಡಲಲ್ಲಿ ಕೊಟ್ಟವನು, ಅವನ ಮಗನಾದ ನಿನ್ನಲ್ಲೂ ಕೂಡ ಅವನಿಗೆ ಅಷ್ಟೇ ಪ್ರೀತಿ ಇದೆ. ದಯವಿಟ್ಟು ನೀನು ತಪ್ಪರ್ಥೈಸಿಕೊಂಡು ಸುಗ್ರೀವನಿಂದ ದೂರ ಆಗಬೇಡ ಅಂತ ಹೀಗೆ ರಾಮಾಯಣದಲ್ಲಿ ಬಂದ ಮಾತು. ದೀಪ ಅವರು ಹೇಳಿ. ವದತೀರ್ಥಂ ಹನುಮತಿ
ವದತಿತ್ತಂ ಹನುಮತಿ ವದತಿತ್ತಂ ಹನುಮತಿ.
ವಾನರಾಸ್ತೆ ಮುನಿವ್ರತಾಃ
ವಾನರಾಸ್ತೆ ಮುನಿವ್ರತಾಃ ವಾನರಾಸ್ತೆ ಮುನಿವ್ರತಾಃ.
ತಂ ತಮನ್ವವರ್ತಂತ ಯಥಾ
ತಮನ್ನವರ್ವನ್ ವವಂತಯತ್ತತಾ ತಮನ್ನ ವವಂತಯರ್ತತಾ
ವರ್ತಂತ ತಮನ್ವವರ್ತಂತ ಯಥಾ
ವರ್ತನ್ ತಮನ್ನ ವರ್ತಂತ ಯತ್ತತಾ.
ನದ್ಯೋಘಂ ನಮ್ನ ನಗನಿಮ್ನಗಾಃ.
ನದ್ಯೋಹಂ ನನ್ನ.
ಇನ್ನೊಂದ್ಸರಿ ಹೇಳಿ.
ಇತ್ತ ಆ ನದ್ಯೋಘಂ ನಗನಿಂ ನಗಾಹ.
ನದ್ಯೋನಂ ನನ್ನ ನ- ನಗ ನಿನ್ನ ನಿಮ್ಮಗ.
ಇತ್ತಂ ಹನುಮತಿ ವದತಿ ಸತಿ. ಹೀಗೆ ಹನುಮಂತ ಸ್ವಲ್ಪ ಕಠೋರವಾಗಿ ಹೇಳಿದ್ದಾನೆ, ಶಿಕ್ಷಯಾಮಿ, ಪ್ರತಿಯೊಬ್ಬರನ್ನು ಕೂಡ ನಿಗ್ರಹಿಸ್ತೇನೆ ನಾನು ಅಂತ. ಹೀಗೆ ಹನುಮಂತ ಹೀಗೆ ಹೇಳ್ಬೇಕಾದ್ರೆ ಮುನಿವ್ರತಾಹ ವಾನರಾಹ, ಮುನಿವ್ರತ ಅಂದ್ರೆ ಎಲ್ಲ ಮೌನಕ್ಕೆ ಶರಣಾಗ್ಬಿಟ್ರು. ಅಲ್ಲಿ ತನಕ ಎಲ್ಲರೂ ಜೋರು ತಲೆ ಅಲ್ಲಾಡಿಸ್ತಾ ಇದ್ದವ್ರು ಎಲ್ಲರೂ ಅಂಗದನ ಜೊತೆಗೆ ಹೊರಟ ಹೆಜ್ಜೆಗಳನ್ನೆಲ್ಲ ಹಿಂದಕ್ಕಿಟ್ರು. ವಾನರಾಸ್ತೆ ಮುನಿವ್ರತಾಹ ವಾ ಹನುಮಂತಂ ಅನ್ವರ್ತಂತ, ಹನುಮಂತನನ್ನು ಅನುಸರಿಸಿ ಅವನು ಹೇಳಿದ್ ಸರಿ, ಸುಗ್ರೀವನ ಜೊತೆಗೆ ನಮಗೇನು ವಿರೋಧ ಇಲ್ಲ, ಸುಗ್ರೀವನನ್ನು ನಾವು ಯಾಕೆ ಸುಮ್ ಸುಮ್ಮನೆ ವಿರೋಧ ಕಟ್ಕೊಳ್ಬೇಕು, ಅವನ ಜೊತೆಗೆ ರಾಮ ಇದ್ದಾನೆ, ರಾಮನ ಕಾರ್ಯಕ್ಕೆ ನಾವು ಯಾಕೆ ಭಂಗ ತರಬೇಕು, ಇದು ಸರಿಯಾದ ಕಾರ್ಯ ಅಲ್ಲ ಅನ್ನುವುದನ್ನ ಅರಿತ ಎಲ್ಲ ಕಪಿ ಮುನಿಗಳು, ಉಳಿದ ಕಪಿ ವರರು ಹನುಮಂತನ ಕಡೆಗೆ ವಾಲಿದ್ರು. ಹೇಗೆ ಅಂದ್ರೆ ನದ್ಯೋಗಂ ನಗ ನಿಮ್ನಗಾಹ, ನದಿಯ ಪ್ರವಾಹ ಬೆಟ್ಟದ ತುದಿಯಿಂದ ಹೇಗೆ ಕೆಳಭಾಗಕ್ಕೆ ಹರಿಯಬೇಕೋ ಹಾಗೆ ಬಲಯುತವಾದ ಅರ್ಥವತ್ತಾದ ದೂರದೃಷ್ಟಿಯುಳ್ಳ ಆಳವಾದ ಚಿಂತನೆಯಿಂದ ಕೂಡಿದ ಹನುಮಂತನ ಮಾತಿನ ಕಡೆಗೆ ಎಲ್ಲರ ಮನಸ್ಸು ಕೂಡ ಜಾರಿತು. ಹೇಗೆ ನದಿಗಳು ಕೆಳಭಾಗಕ್ಕೆ ವೇಗವಾಗಿ ಹರಿಯುತ್ತೋ ಹಾಗೆ ಅಂತ ಒಂದು ಉದಾಹರಣೆ ಕೊಟ್ಟು ಹೇಳಿದರು. ಮಹಾನದಿಗಳ ಪ್ರವಾಹ ಹೇಗೆ ಕ್ಷುದ್ರ ನದಿಗಳ ನೀರನ್ನೆಲ್ಲ ಚೆನ್ನಾಗಿದೆ. ಆ ನಗನಿಮ್ನಗಾಹ ಅಂತಂದ್ರೆ ಆ ನಗ ಅಂದ್ರೆ ಬೆಟ್ಟ, ಬೆಟ್ಟದಿಂದ ಇಳಿದು ಬರ್ತಾ ಇರುವ ಪ್ರವಾಹದ ನೀರಿಗೆ ಉಳಿದ ಸಣ್ಣ ಪುಟ್ಟ ಅಲ್ಲಲ್ಲಲ್ಲಲ್ಲಿ ತೊರೆಗಳು ಬರ್ತವೆ. ಅದು ಸೇರಿದ್ರೆ ಮಹಾನದಿಯ ಜೊತೆಗೆ ಒಟ್ಟಾಗ್ಬಿಡುತ್ತೆ. ಹಾಗೆ ಮಹಾನದಿಯ ವೇಗದಲ್ಲಿರುವಂತಹ ಹನುಮಂತನ ಮಾತಿನ ಓಘಕ್ಕೆ ಎಲ್ಲರ ಅಭಿಪ್ರಾಯಗಳು ಒಂದಾಗಿ ಮಹಾನದಿಯ ಜೊತೆಗೆ ಸೇರ್ಕೊಂಡ್ಬಿಟ್ಟು ಬಿಟ್ಟಿತು ಹೊರತು ಕವಲಾಗಿ ಬೇರೆ ಹರಿಯುವುದಕ್ಕೆ ಅವಕಾಶ ಸಿಗಲೇ ಇಲ್ಲ. ಹಾಗೆ ಹನುಮಂತನ ಮಾತಿನ ಪ್ರಭಾವ ಇತ್ತು ಅಂತ ಬಹಳ ಸುಂದರವಾದ ವರ್ಣನೆಯನ್ನ ಇಲ್ಲಿ ವಾನರನ ಅಂದ್ರೆ ಹನುಮಂತನ ಮಾತಿನ ಮೇಲೆ ನಿರೂಪಣೆ ಮಾಡಿದ್ದಾರೆ. ವದತಿ, ವದತಿ ಅನ್ನೋದು ವದನ್ ವದಂತೌ ವದಂತಹ ವದತಿ ಸಪ್ತಮಿ ಏಕವಚನ, ವದನ್ ವದಂತೌ ವದಂತಹ. ಹನುಮತಿ ಅದೇ ಸಪ್ತಮಿ ಏಕ, ಇತ್ತಂ ಅವ್ಯಯ, ವಾನರಾಹ ಮುನಿವ್ರತಾಹ ಪ್ರಥಮ ವಿಭಕ್ತಿ ಬಹುವಚನ, ವಾನರಾಹ ತೇ ವಾನರಾಸ್ತೆ ಸಪ್ ಸಕಾರ ಸಕಾರಾದೇಶ ವಿಸರ್ಗ, ತೇ ಸಹತೌ ತೇ ಪುಲ್ಲಿಂಗ ಬಹುವಚನ, ತಂ ದ್ವಿತೀಯ ಏಕ, ಅನ್ವರ್ತಂತ ಲಂಗ್ ಪ್ರಥಮ ಏಕ, ಯಥಾ ಅವ್ಯಯ, ನದ್ಯೋಗಂ ನದ್ಯಾಹ ಓಘಃ ನದ್ಯೋಗಃ ತಂ ನದ್ಯೋಘಂ. ನಗಸ್ಯ ನಿಮ್ನಗಾಹ ನಗನಿಮ್ನಗಾಹ ಮಹಾನದ್ ನದ್ಯಃ ಓಘಃ ನದ್ಯೋಗಃ ನದ್ಯೋಗಂ ಮಹಾನದಿಯ ಪ್ರವಾಹವನ್ನು ನಗ ಬೆಟ್ಟಗಳ ಎಡೆ ಎಡೆಯಲ್ಲಿ ಬಂದ ಸಣ್ಣ ಪುಟ್ಟ ತೊರೆಗಳು ಹೇಗೆ ಸೇರಿಕೊಂಡು ಮಹಾತೊರೆಯ ಜೊತೆಗೆ ಸೇರಿಕೊಂಡು ಹೋಗುತ್ತೋ ಹಾಗೆ ಅಂತ ನಗ ನಿಮ್ನಗಾಹ ಪ್ರಥಮ ವಿಭಕ್ತಿ ಬಹುವಚನ. ಗುರುರಾಜ ಅಲಂಘ್ಯಮಲ್ಪೈರವಲೋಕ್ಯತೆ ತ್ರಸನ್
ಅಲಂಗ್ಯಮಲ್ಪೈರವಲೋಕ್ಯತೇತ್ರ ಸನ್ ಅಲಂಗ್ಯಮಲ್ಪೈರವಲೋಕ್ಯತೇತ್ರ ಸನ್.
ಮಹಾರ್ಣವಂ ಸ್ವಂಚ ಮನೋರಥಾರ್ಣವಂ
ಮಹಾರ್ಣವಂ ಚ ಸ್ವಂ ಚ ಮನೋರಥಾರ್ಣವಂ ಮಹಾರ್ಣವಂ ಸ್ವಂ ಚ ಮನೋರಥಾರ್ಣವಂ.
ಶ್ರಮಾಪನೋದಾಯ ಸಮಾಶ್ರಯನ್ನಮೀ
ಶ್ರಮಾಪನೋದಾಯ ಸಮಾಶ್ರಯನ್ನಮಿ ಶ್ರಮಾಪನೋದಾಯ ಸಮಾಶ್ರಯನ್ನಮಿ.
ವೇಲಾವನಂ ರಾಮಪದಂಚ ಪಾವನಂ.
ವೇಲಾವನಂ ರಾಮಪದಂ ಚ ಪಾವನಂ ವೇಲಾವನಂ ರಾಮಪದಂ ಚ ಪಾವನಂ.
ಅಲಂಘ್ಯಮಲ್ಪೈಹಿ ಸುಲಭದಲ್ಲಿ ದಾಟಲಾಗದ ಮಹಾರ್ಣವಂ ಅವಲೋಕ್ಯ ದೊಡ್ಡ ಸಮುದ್ರವನ್ನ ಕಂಡು ಆ ಎಲ್ಲ ಕಪಿಗಳು ತೇ ಕಪಯಃ ಅತ್ರಸನ್ ಹೆದರಿಬಿಟ್ರು. ಅದರ ಜೊತೆಗೆ ಸ್ವಂಚ ಮನೋರಥಾರ್ಣವಂ ಅಲ್ಪೈಹಿ ಅಲಂಘ್ಯಂ ತಮ್ಮ ಮನೋರಥ ಅಂದ್ರೆ ಇಲ್ಲೇ ಉಳಿದು ಪ್ರತ್ಯೇಕವಾದ ರಾಜ್ಯ ಕಟ್ಟಿಕೊಂಡು ಬದುಕ್ತೇವೆ ಅನ್ನುವ ಅಪೇಕ್ಷೆಯನ್ನು ಕೂಡ ಈಡೇರಿಸಿಕೊಳ್ಳಲಾರದೆ ಇದು ತುಂಬಾ ಅಪಾಯಕಾರಿ ವಿಷಯ ಅನ್ನೋದನ್ನು ತಿಳಿಸಿ ಅತ್ರ ಸನ್ ಭೀತಃ ಅಂದ್ರೆ ನಡುಗಿದ್ರು. ಅಮೀ ವಾನರಾಹ ಈ ಕಪಿಗಳು ಶ್ರಮಾಪನೋದಾಯ, ಶ್ರಮ ಅಂದ್ರೆ ಸುಸ್ತು, ಅಪನೋದಾಯ ಕಳೆಯುವುದಕ್ಕಾಗಿ ವೇಲಾವ ವೇಲಾಯ ವೇಲಾವನಂ ಸಮಾಶ್ರಯನ್, ವೇಲಾವನ ಅಂತ ಅಲ್ಲೊಂದು ಆ ಕಾ ಸಮುದ್ರದ ತೀರದಲ್ಲೇ ಇದ್ದಂಥ ಒಂದು ಕಾಡು. ಆ ವೇಲಾವನಂ ಸಮಾಶ್ರಯನ್ ಎಲ್ಲರೂ ಸೇರಿ ಆಶ್ರಯಿಸಿದರು. ಯಾರು? ಅಮೀ ಈ ಕಪಿಗಳೆಲ್ಲರೂ ಕೂಡ. ಎಂಥ ವಿಶೇಷ ಅಂತಂದ್ರೆ ರಾಮಪದಂಚ ಪಾವನಂ, ಶ್ರೀರಾಮನ ಸ್ವರೂಪವೆಂಬಂತಹ ಸ್ಥಾನವನ್ನ ಆಶ್ರಯಿಸಿದರು, ಕಾಡನ್ನ ಆಶ್ರಯಿಸಿದರು. ರಾಮನ ಪದವನ್ನ ಆಶ್ರಯಿಸಿದಂತೆ ಕಾಡನ್ನ ಆಶ್ರಯಿಸಿದರು. ಪವಿತ್ರವಾದ ರಾಮನ ಪಾದ ಅಂದ್ರೆ ರಾಮಪದವನ್ನ ಸ್ಮರಿಸುತ್ತಾ ಅಂತ ಅರ್ಥ. ರಾಮಪದಂ ಸಮಾಶ್ರಯನ್, ರಾಮನ ಸ್ವರೂಪವನ್ನು ನೆನೆಯುತ್ತಾ ಆ ಕಾಡಿನ ಬದಿಯಲ್ಲಿ ವಾಸ ಮಾಡಿದ್ರು ಅಂತ ಒಟ್ಟರ್ಥ. ಎದುರುಗಡೆ ಕಂಡ ದಿಗಂತದ ಕೊನೆಯನ್ನ ಹುಡುಕಿದ್ರೂ ಸಿಗದೇ ಇರುವಂತಹ ವಿಸ್ತಾರವಾದ ಕಡಲನ್ನ ದಾಟಲಾರದೆ ಇದು ನಮ್ಮಿಂದಾಗದ ಕೆಲಸ ಎಂದು ಭಯಪಟ್ಟು ಸುಮ್ಮನಾದರು. ಅಂತೆಯೇ ಅಂಥದ್ದೇ ಮನಸ್ಸಿಗೆ ಆಸೆ ಬಂದ ದೂರದಲ್ಲಿ ವಾಸ ಮಾಡುವ ಒಂದು ಕಡಲನ್ನು ಕೂಡ ಇದು ದಾಟ್ಲಿಕ್ಕಾಗುವಂಥದ್ದಲ್ಲ, ಮೀರ್ಲಿಕ್ಕಾಗುವಂಥದ್ದಲ್ಲ ಅಂತ ಗೊತ್ತಾಗಿ ಭಯಪಟ್ರು. ಈ ಸಮುದ್ರವನ್ನು ನೋಡಿ ಭಯಪಟ್ರು. ತಮ್ಮ ಮನೋರಥವನ್ನು ನೋಡಿಯೂ ಅದು ಮನೋರಥಾರ್ಣವಂ, ರಾಮಚಂದ್ರನ ಸುಗ್ರೀವನ ಪರಾಕ್ರಮವನ್ನು ನೆನೆದು, ಲಕ್ಷ್ಮಣನ ಬಾಣದ ತೀಕ್ಷ್ಣತೆಯನ್ನು ನೆನೆದು ಇಲ್ಲೇ ಉಳಿದು ಬಿಡುವ ಸಾಧ್ಯತೆಯ ಮನೋರಥಾರ್ಣವಂ, ಮನೋರಥವೆಂಬ ಸಮುದ್ರವನ್ನು ಕೂಡ ಇದು ದಾಟಲಾಗದ್ದು ಅಂತ ಭಾವಿಸಿ ಬೆದರಿದರು. ಅಲ್ಲಿಯ ತನಕ ಓಡಾಡಿ ಸುಸ್ತಾಗಿದ್ದ ಶರೀರದ ವ್ಯಥೆಯನ್ನು ಕಳೆದುಕೊಳ್ಳುವುದಕ್ಕಾಗಿ ಸಮುದ್ರದ ತೀರದಲ್ಲೇ ಇದ್ದಂತಹ ಒಂದು ಕಾಡನ್ನು ಆಶ್ರಯಿಸಿದರು. ರಾಮನ ಸ್ಮರಣೆಯನ್ನು ಮಾಡ್ತಾ ಆ ಕಾ ಅತ್ಯಂತ ಪವಿತ್ರವಾದ ಧೈರ್ಯ ತುಂಬುವ, ಕೊಳೆಯನ್ನ ಕಳೆಯುವ, ತಮ್ಮ ಇಲ್ಲಿಯ ತನಕ ಆಲೋಚನೆಯಿಂದ ಉಂಟಾದ ದುಸ್ಥಿತಿಯನ್ನು ಪರಿಹರಿಸುವ ರಾಮಸ್ಥಾ ರಾಮನ ನೆನಪನ್ನು ಮಾಡಿಕೊಳ್ಳುತ್ತಾ ಅಲ್ಲೇ ವಾಸವಾದರು ಅಂತ ಇಷ್ಟು ಆ ಶ್ಲೋಕದ ಒಟ್ಟು ತಾತ್ಪರ್ಯ. ಅಲಂಘ್ಯಂ ನ ಲಂಘ್ಯಂ ಅಲಂಘ್ಯಂ ಲಂಘಿತ್ವಮಶಕ್ಯಂ ಅಲಂಘ್ಯಂ. ದ್ವಿತೀಯ ವಿಭಕ್ತಿ ಏಕವಚನ. ಅಲ್ಪೈಹಿ ಪ್ರಥಮ ವಿಭಕ್ತಿ ನಪುಂಸಕಲಿಂಗ ಆದ್ರಿಂದಾಗಿ ಪ್ರಥಮ ವಿಭಕ್ತಿ ಏಕವಚನ. ಅಲ್ಪೈಹಿ ತೃತೀಯ ವಿಭಕ್ತಿ ಏಕವಚನ, ಸಾರಿ ಬಹುವಚನ. ಅವಲೋಕ್ಯ ಲ್ಯಪ್ರತ್ಯಂತಮವ್ಯಯಂ ತೇ ಪ್ರಥಮ ವಿಭಕ್ತಿ ಬಹುವಚನ ಸಹ ತೌ ತೇ ಅತ್ರ ಸನ್ ಷಷ್ ತ್ರಸಿ ಉದ್ವೇಗೆ ಅಂತ ಧಾತು, ಲಂಗ್ ಪ್ರಥಮ ಏಕ ಬಹುವಚನ. ಮಹಾರ್ಣವಂ ಮಹಾಂಶ್ಚಾಸೌ ಅರ್ಣವಶ್ಚ ಮಹಾರ್ಣವಃ ತಂ ಮಹಾರ್ಣವಂ ದ್ವಿತೀಯ ಏಕ, ಸ್ವಂ ದ್ವಿತೀಯ ಏಕ, ಮರು ಮನೋರಥಃ ಏವ ಅರ್ಣವಃ ತಂ ಮನೋರಥಾರ ಮನೋರಥಾರ್ಣವಂ ದ್ವಿತೀಯ ಏಕ. ಶ್ರಮಾಪನೋದಾಯ ಶ್ರಮಸ್ಯ ಅಪನೋದಃ ಶ್ರಮಾಪನೋದಃ ತ ತಸ್ಮೈ ಶ್ರಮಾಪನೋದಾಯ ಚತುರ್ಥಿ ಏಕ. ಸಮಾಶ್ರಯನ್ ಶತ್ರು ಲಂಗ್ ಪ್ರಥಮ ಏಕ, ಅಮೀ ಪ್ರಥಮ ವಿಭಕ್ತಿ ಬಹುವಚನ ಅಸೌ ಅಮು ಅಮೀ. ವೇಲಾವನಂ ದ್ವಿತೀಯ ಏಕ, ರಾಮಪದಂ ದ್ವಿತೀಯ ಏಕ, ಚ ಅವ್ಯಯ ಪಾವನಂ ದ್ವಿತೀಯ ಏಕ. ರಾಮಸ್ಯ ಪದಂ ರಾಮಪದಂ, ಪದಮಿತ್ಯುಕ್ತೆ ಅತ್ರ ಸ್ವರೂಪಂ ಇತ್ಯರ್ಥಃ. ಇತಿ ಶ್ರೀನಾರಾಯಣ ಪಂಡಿತಾಚಾರ್ಯ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣೆ ಕಿಷ್ಕಿಂಧಾಕಾಂಡೇ ಸಪ್ತಮ ಸರ್ಗಃ ಇತ್ಯಾಚಾರ್ಯ ಗೋವಿಂದಸ್ಯ ಕೃತಿಷು ಸಂಗ್ರಹ ರಾಮಾಯಣ ಟೀಕಾಯಾಂ ಸಂಗ್ರಹ ಚಂದ್ರಿಕಾಯಾಂ ಕಿಷ್ಕಿಂಧಾಕಾಂಡೇ ಸಪ್ತಮ ಸರ್ಗ ವಿವರಣಂ. ಅತಃ ಅಷ್ಟಮ ಸರ್ಗಃ. ಮೇಘ ಅವರು ಹೇಳಿ. ಅಥ ದೀರ್ಘಂ ವಿನಿಶ್ವಸ್ಯ
ಅಥ ದೀರ್ಘಂ ವಿನಿಶ್ವಸ್ಯ ಅಥ ದೀರ್ಘಂ ವಿನಿಶ್ವಸ್ಯ
ಚಿಂತಾ ತಾಂತಾನನೋಂಗದ
ಚಿಂತಾತಾಂತಾನನೋಂಗದ ಚಿಂತಾತಾಂತಾನನೋಂಗದ
ಕುಲವೃದ್ಧಾನ್ ಕಪಿವರಾನ್
ಕುಲವೃದ್ಧಾನ್ ಕಪಿವರಾನ್ ಕುಲವೃದ್ಧಾನ್ ಕಪಿವರಾನ್
ಪ್ರಣಿಪತ್ಯೇದಮಬ್ರವೀತ್.
ಪ್ರಣಿಪತ್ಯೇದಮಬ್ರವೀತ್ ಪ್ರಣಿಪತ್ಯೇದಮಬ್ರವೀತ್.
ಅಥ ಅಥ ಅಂದ್ರೆ ಹೀಗೆಲ್ಲ ಒಂದು ಘಟನೆ ನಡೆದು ಹನುಮಂತ ಬಲದಿಂದಲೇ ನಿಮ್ಮೆಲ್ಲರನ್ನೂ ಕೂಡ ನಿಗ್ರಹಿಸ್ತೇನೆ ಅಂತ ಎಚ್ಚರ ಕೊಟ್ಟು ಅವನು ಹೇಳಿದ ಮಾತಿನಲ್ಲಿ ಸತ್ಯವಾದ ಮಾತಿದೆ, ಅವನು ಹೇಳಿದ್ರಲ್ಲಿ ಸತ್ಯಾಂಶ ಇದೆ ಅಂತ ಭಾವಿಸಿ ದೀರ್ಘಂ ವಿನಿಶ್ವಸ್ಯ ಜೋರಾಗಿ ಒಮ್ಮೆ ಗಾಳಿ ಬಿಟ್ಟು ಚಿಂತಾ ಚಿಂತಾ ತಾಂತಾನನೋ ತಾಂತಾನನಃ ಚಿಂತೆಯಿಂದ ಬಳಲಿದ, ತಾಂತ ಅಂದ್ರೆ ಬಾಡಿದ ಅಂತ ಅರ್ಥ, ಚಿಂತೆಯಿಂದ ಬಾಡಿದ ಮೋರೆ ಉಳ್ಳ ಅಂಗದನು ಕುಲವೃದ್ಧಾನ್ ತಮ್ಮ ಕುಲದಲ್ಲಿ ಹಿರಿಯರಾದ ಕಪಿವರಾನ್ ಶ್ರೇಷ್ಠ ಕಪಿಗಳಾದಂತಹ ಜಾಂಬವಂತಾದಿಗಳನ್ನ ಪ್ರಣಿಪತ್ಯ ನಮಸ್ಕರಿಸಿ ಇದಂ ಈ ಮಾತನ್ನು ಅಬ್ರವೀತ್ ಹೇಳಿದನು.
ಅಂದ್ರೆ ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾ ಇದ್ದಾನೆ. ಅಂದ್ರೆ ಆ ವೇಲಾವನದ ಆಶ್ರಯದಲ್ಲಿ ಉಳ್ಕೊಳ್ಳುವುದು ಅಂತ ತೀರ್ಮಾನ ಮಾಡಿದ ಮೇಲೆ ಚಿಂತೆಯಿಂದ ಆಕ್ರಾಂತನಾಗಿರುವ ಅಂಗದ ಚಿಂತಾತಾಂತ ಆನನಃ, ತಾಂತ ಅಂದ್ರೆ ಬಾಡಿದ, ಚಿಂತೆಯಿಂದ ಕಾರ್ಯ ಆಗುತ್ತೋ ಇಲ್ವೋ, ಆಗಿಲ್ಲ ಈಗ ಸೀತೆಯನ್ನು ಹುಡುಕ್ಲಿಲ್ಲ ಅಂತಂದ್ರೆ ಹೋದಾಗ ಸುಗ್ರೀವನಿಗೆ ಮೋರೆ ತೋರಿಸುವುದು ಹೇಗೆ ಅನ್ನುವ ವ್ಯಥೆಯಿಂದ ಬಾಡಿದ ಮೋರವುಳ್ಳವರಾಗಿ ಆ ಚಿಂತೆಯ ತಾಂತಹ ಚಿಂತಾತಾಂತಹ ಚಿಂತಾ ತಾನ್ ಚಿಂತಾತಾಂತಂ ಆನನಂ ಯಸ್ಯ ಸಹ ಚಿಂತಾತಾಂತಾನನಃ ಪುಲ್ಲಿಂಗ ಪ್ರಥಮ ಏಕ ಅಥ ಅವ್ಯಯ ದೀರ್ಘಂ ದ್ವಿತೀಯ ಏಕ ವಿನಿಶ್ವಸ್ಯ ಲಪ್ರತ್ಯಾಂತಮವ್ಯಯಂ ದ್ವಿ ಪ್ರಥಮ ವಿಭಕ್ತಿ ಏಕವಚನ ಅಂಗದಃ ಪ್ರಥಮ ವಿಭಕ್ತಿ ಏಕವಚನ ಕುಲವೃದ್ಧಾನ್ ಕಪಿವೀರಾನ್ ದ್ವಿತೀಯ ವಿಭಕ್ತಿ ಬಹುವಚನ ಕುಲೆ ವೃದ್ಧಾನ್ ಕುಲವೃದ್ಧಾನ್ ಕಪಿಶುವರಾನ್ ಕಪಿವರಾನ್ ಪ್ರಣಿಪತ್ಯ ಲಪ್ರತ್ಯಾಂತಮವ್ಯಯಮಿದಂ ನಪುಂಸಕಲಿಂಗ ದ್ವಿತೀಯ ಏಕ ಅಬ್ರವೀತ್ ಬೃಹನ್ಮ್ಯಕ್ತಾಯಾಂ ವಾಚ್ಯ ಲಂಗ್ ಪ್ರಥಮ ಏಕ. ಇವತ್ತು ಎಷ್ಟು ಸಾಕು. ನಾಳೆ ಮತ್ತೆ ಆ ಮುಂದಿನ ಶ್ಲೋಕದ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.